ಓಪನ್ ಹಾರ್ಟ್ಲಿ ಒಬ್ಬರು ಇಂಡಸ್ಟ್ರಿಗೆ ಬರ್ತಿದ್ದಾರೆ ಅನ್ನೋ ಥರ ನೀವು welcome ಮಾಡ್ತೀರಾ, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಸಾರಿ, ಯಾಕೆ ಅಂತಂದರೆ ಪ್ರತಿಯೊಬ್ಬರು ಫ್ಯಾನ್ಸ್ ಆಗಿ ಅಥವಾ ನನ್ನ ಫ್ಯಾಮಿಲಿ ಅಂತ ಏನು ಕರಿತೀನಿ, ಈ ಸಿನಿಮಾಗೆ ತುಂಬ ಪೇಷನ್ಸಿಂದ ವೇಟ್ ಮಾಡ್ತಿದ್ರಿ, ತುಂಬ ಗ್ಯಾಪ್ ಆಗಿದೆ, I know. But ಆ ವೇಟ್ ಏನಿದೆ ಅದು ವರ್ತ್ ಆಗಿರುತ್ತೆ. ಸರ್ ಆಲ್ರೆಡಿ ರೀಸನ್ಸ್ ಏನು ಅಂತ ಹೇಳಿದ್ದಾರೆ. ಬಟ್ ಫೈನಲ್ ಔಟ್ಪುಟ್ ನೀವು ಸ್ಕ್ರೀನಲ್ಲಿ ನೋಡಿದಾಗ ಖಂಡಿತವಾಗ್ಲೂ ಇಷ್ಟು ದಿನ ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ರು ಅದಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದಕ್ಕೆ ಏನೇನು ಮಾಡಬೇಕು, ನನ್ನ 100% ಅಲ್ಲ, ನಾನು ಅದಕ್ಕಿಂತ ಮೀರಿ ಇದಕ್ಕೋಸ್ಕರ ಒಂದು ಎಫರ್ಟ್ ಹಾಕಿದ್ದೀನಿ. ಆ್ಯಂಡ್ ಅದನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತೀರಾ. ಸೊ ಒನ್ಸ್ ಅಗೇನ್ ನಿಮ್ಮೆಲ್ಲರಿಗೂ thank you and once again sorry.
Kiran, ಇವಾಗ ಬೇರೆ ಬೇರೆ ಗೆಟಪ್ಗಳಲ್ಲಿ ಪೋಸ್ಟರ್ ಕಾಣ್ತಾ ಇತ್ತು. ಎಷ್ಟು ಗೆಟಪ್ ಅಲ್ಲಿ ಇರ್ತೀರಾ, ಯಾವ ರೀತಿ ನಿಮ್ಮ ಪೋರ್ಟ್ರೇ ಮಾಡ್ತೀರಾ?
Sir, getup in the sense, ಒಬ್ಬ ಮನುಷ್ಯ ಏಜ್ ಆಗ್ತಾ ಆಗ್ತಾ ಅವನಲ್ಲಿ ಒಂದು ಬದಲಾವಣೆ ಹೇಗಾಗುತ್ತೆ, ಕೆಲವು ಸಲ ನಿಮ್ಮ ಸುತ್ತಮುತ್ತ ನಡೆಯುವಂಥ ಸಿಚುವೇಶನ್ ನಿಮಗೆ ಚೇಂಜ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಈಗ ನೀವು ಕಾಲೇಜಲ್ಲಿ ತುಂಬ ರೆಡಿಯಾಗಿ ತುಂಬ ಸ್ಟೈಲಿಶ್ ಆಗಿರ್ತೀರಾ, ಸಡನ್ಲಿ ಕೆಲಸಕ್ಕೆಲ್ಲ ಹೋದ ತಕ್ಷಣ ನಿಮಗೆ ಅದೆಲ್ಲ ಇಂಟ್ರೆಸ್ಟ್ ಹೊರಟೋಗುತ್ತೆ ಆ್ಯಂಡ್ ನಾರ್ಮಲ್ ಆಗಿ ಇರೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಆ ರೀತಿಯಲ್ಲಿ ಒಂದಷ್ಟು ಚೇಂಜಸ್ ಇದೆ. ಆ್ಯಂಡ್ ನನ್ನ ಪ್ರಕಾರ ಎರಡು ಚೇಂಜಸ್ ಇದೆ. ಸೊ ನಿಮಗೆ ಎರಡು ಏಜ್ ಡಿಫ್ರೆನ್ಸಲ್ಲಿ ಕಾಣುತ್ತೆ, 8 ಇಯರ್ಸ್ ಗ್ಯಾಪ್ ಇದೆ ಎರಡು ಕ್ಯಾರೆಕ್ಟರ್ಗೆ. ಸೊ ಆ ಒಂದು ಚೇಂಜ್ ಓವರ್ ಕಾಣುತ್ತೆ.
ನಿಮ್ಮ ಹಿಂದಿನ ಸಿನಿಮಾಕ್ಕೂ ಈ ಸಿನಿಮಾಕ್ಕೂ ಬಹಳ ನಿರೀಕ್ಷೆ ಇದೆ.
ಹೌದು, ಅಂದರೆ ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲೇ thanks ಹೇಳಿದ್ದು ಮೀಡಿಯಾ ಎಲ್ಲರಿಗೂ, because ಆ ನಿರೀಕ್ಷೆ ಏನಿದೆ ಅದೇ ನೀವೇ ಅದನ್ನು ಒಂದು ಕ್ರಿಯೇಟ್ ಮಾಡಿದ್ದೀರಾ. ಆ್ಯಂಡ್ ನಮಗೆ ಇನ್ನೂ ಅನಿಸುತ್ತೆ ಇನ್ನೂ ಜಾಸ್ತಿ ಮಾಡಬೇಕು, ಏನಾದರೂ ಸ್ಪೆಷಲ್ ಮಾಡಬೇಕು, ಸ್ಟ್ಯಾಂಡ್ ಔಟ್ ಆಗಬೇಕು ಅಂತ. ಆಮೇಲೆ ಪ್ರತಿಯೊಬ್ಬರಿಗೂ ಏನು ಹಂಗರ್ ಇದೆ ಈ ಟೀಮಲ್ಲಿ ಅದೆಲ್ಲ ರಿಫ್ಲೆಕ್ಟ್ ಆಗುತ್ತೆ ಸಿನಿಮಾದಲ್ಲಿ. ಆ್ಯಂಡ್ ಅದೇ ಇವತ್ತು ಆ ನಿರೀಕ್ಷೆನ ಹುಟ್ಟಿಸ್ತಿದೆ ಅಂತ ಅನ್ಕೋತೀನಿ.
ronny ಸಿನಿಮಾ ನಿಮ್ಮ ಜರ್ನಿಗೆ ಎಷ್ಟು ಇಂಪಾರ್ಟೆಂಟ್?
ತುಂಬ ಇಂಪಾರ್ಟೆಂಟ್ ಸರ್, because C, ಏನೇ ಕನಸು ಏನೇ ಗೋಲ್ಸ್ ಅಂತ ಇದ್ರೂ ಅದಕ್ಕೊಂದು ಶಕ್ತಿ ಅಂತ ಬೇಕು. ಆ್ಯಂಡ್ ಆ ಶಕ್ತಿ ನಮಗೆ ಕೊಡಬೇಕು ಅಂದರೆ ಒಬ್ಬರಿಗೆ ನಮ್ಮೆಲ್ಲ ನಂಬಿಕೆ ಇರಬೇಕು. ಸೊ ಆ ನಂಬಿಕೆನ ಎಸ್ಟಾಬ್ಲಿಷ್ ಮಾಡೋಕ್ಕೆ ಈ ಪ್ರಾಜೆಕ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಇಲ್ಲಾಂದರೆ ಮತ್ತೆ ನಾನು ಆ ಸರ್ಕಲ್ನ ವಾಪಸ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಅಟ್ಲೀಸ್ಟ್ ಅದು ಸ್ಟ್ರೇಟಾಗಿ ಹೋಗಬೇಕು ಅಂದರೆ ಇದು ವರ್ಕ್ ಆಗಲೇಬೇಕು. ಅದಕ್ಕೆ ನಾವು ಯಾವುದೇ ರೀತಿ, because ಮುಂಚೆ ಏನಾಗ್ತಿತ್ತು ಅಂದರೆ even if in case cinema story ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದ್ರೂ it's a movie ಅನ್ನೋದು ಒಂದು ಪ್ರೆಸೆಂಟಿಂಗ್ ಮೀಡಿಯಾ ಅದು. ಸೊ ಅದರಲ್ಲಿ ನಿಮಗೆ ನಾವು ಕನ್ಸ್ಯೂಮರ್ಸ್ಗೆ ರೀಸನ್ಸ್ ಕೊಡೋಕ್ಕಾಗಲ್ಲ, ಅಂದರೆ ಪ್ರೊಡಕ್ಷನಲ್ಲಿ ಪ್ರಾಬ್ಲಮ್ ಇತ್ತು, ಅದೇ ಇದ್ರಲ್ಲಿ ಪ್ರಾಬ್ಲಮ್ ಇತ್ತು ಅಂತ. ಸೊ ಇಲ್ಲೂವೇ ಆ ಥರ ಯಾವುದೇ ರೀಸನ್ಸ್ ನಾವು ಕೊಡಬಾರ್ದು ಅಂತ ನಮ್ಮ ಪ್ರೊಡ್ಯೂಸರ್ ಸರ್ ಉಮೇಶ್ ಸರ್ ಆಗಲಿ, ಚಂದ್ರಕಾಂತ್ ಸರ್ ಆಗಲಿ, ಪ್ರತಿಯೊಂದು ಹಂತದಲ್ಲೂ ಅವ್ರು ಒಂದೇ ಮಾತು ಹೇಳ್ತಿದ್ದು, ಕಾಂಪ್ರಮೈಸ್ ಆಗಬೇಡಿ. ಆ್ಯಂಡ್ ಅದೇ ನಮಗೆ ಒಂದು ದೊಡ್ಡ ಆಪರ್ಚುನಿಟಿ ಇಲ್ಲಿ, because ದುಡ್ಡು ಹಾಕ್ಲೋ ಬೇಡವೋ, ಎಷ್ಟು ರಿಟರ್ನ್ಸ್ ಬರುತ್ತೆ ಅಂತ ಯೋಚನೆ ಮಾಡೋ ಟೈಮಲ್ಲಿ ನೀವು ಫಸ್ಟ್ ಸಿನಿಮಾ ಮಾಡಿ, ರಿಟರ್ನ್ಸ್ ನಾವು ಆಮೇಲೆ ನೋಡ್ತೀವಿ ಅಂತ ಹೇಳೋರು ಇವರು ನಮಗೆ ಸಿಕ್ಕಿದ್ದಾರೆ. ಸೊ ಅದೇ ನಮಗೆ ಒಂದು ತುಂಬ ಗ್ರೇಟ್ ಶಕ್ತಿ ಅಂತ ಇಲ್ಲಿದ್ದಿದ್ದು. ಸೊ ಕಮರ್ಷಿಯಲಿ ಯಾವುದೇ ರೀತಿಲಿ ಇವರು ಕಡಿಮೆ ಮಾಡಿಲ್ಲ. ಆ್ಯಂಡ್ ಟೆಕ್ನಿಕಲಿ ನಾವು ನಮ್ಮ ಕೈಯಿಂದ ಎಷ್ಟು ಆಗ್ತಿತ್ತು ಅದ್ರಲ್ಲಿ ನಾವು ಯಾವುದೇ ರೀತಿ ಕಡಿಮೆ ಮಾಡಿಲ್ಲ. ಆ್ಯಂಡ್ ಓವರ್ ಆಲ್ನ ಸರ್ರೇ ಹೇಳ್ದಾಗೆ ಸರ್ ಸ್ನೇಹಿತರು ಡಿಸ್ಟ್ರಿಬ್ಯೂಟರ್ಸ್ ಒಂದಷ್ಟು ಜನ ನೋಡಿ ಆ ಖುಷಿ ಏನಿದೆ, ಒಂದು ಫಸ್ಟ್ ಆಡಿಯನ್ಸ್ ರಿಯಾಕ್ಷನ್ ಏನು ಬರುತ್ತೆ ಅದು ನನ್ಗೆ ಅನ್ಕೋತೀನಿ ಪ್ರೊಡ್ಯೂಸರ್ ಸರ್ಗೂ ಅಷ್ಟೇ ಸ್ಯಾಟಿಸ್ಫೈ ಆಗಿದೆ. ಆ್ಯಂಡ್ ನಮಗಂತೂ ಅದು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಫ್ಯಾಮಿಲಿ ಪ್ಯಾಕೇಜ್ ಆಯಿತು ಸಿನಿಮಾ.
ಖಂಡಿತವಾಗ್ಲೂ ಸರ್, because Guru sir ನನ್ಗೆ ಗೊತ್ತಿರೋ ಹಾಗೆ ಈ ಸ್ಟೋರಿ ಒಂದು 17 to 18 drafts ಮಾಡಿದ್ದಾರೆ. ಆಮೇಲೆ ಆ ಸ್ಟೋರಿ ಮಾಡಬೇಕಾದ್ರೂ ಅವರು ಸುಮ್ಮನೆ ಮಾಡಲಿಲ್ಲ. ನಾವು ಇದಕ್ಕೆ ಅಂತ ಒಂದಷ್ಟು ಸರ್ವೆ ಮಾಡಿದ್ವಿ. ರಾಯಚೂರು, ಗುಲ್ಬರ್ಗ, ದಾವಣಗೆರೆ, ತುಮಕೂರು, ಬ್ಯಾಂಗ್ಳೂರ್, ಮೈಸೂರು, ಇಷ್ಟು ಜಾಗ ಒಂದಷ್ಟು ಸರ್ವೆ ಮಾಡಿದ್ವಿ. ಅಂದರೆ ಎರಡು ರೀತಿ ಎರಡು ಕ್ವಶನ್ಸ್ ಇತ್ತು. ಒಂದು, ಅವ್ರು ಯಾವ ರೀತಿ ಸಿನಿಮಾ ನೋಡೋದಕ್ಕೆ ಇಷ್ಟಪಡ್ತಿದ್ದಾರೆ. ಇನ್ನೊಂದು, if in case ನಾನು ಆ ಸಿನಿಮಾಲಿದ್ರೆ ಅದು ಯಾವ ರೀತಿ ಇರ್ಬೋದು. ಸೊ ಇವ್ರಿಗೆ, because ನಾನು ಮುಂಚೆ ಟೆಲಿವಿಷನ್ ಎಲ್ಲ ಮಾಡ್ತಿದ್ದೆ ಆ್ಯಂಡ್ ಒಂದಷ್ಟು ಫ್ಯಾಮಿಲಿ ಕ್ರೌಡ್ಗೆ ನಾನು ಪರಿಚಯ ಆಗಿದ್ದು ಇರೋದ್ರಿಂದ ಇವ್ರಿಗೆ ಆ ಒಂದು ಪಾಯಿಂಟ್ ತುಂಬ ಕ್ಲಿಯರ್ ಆಗಿತ್ತು. ಓಕೆ, ಇದು ಫ್ಯಾಮಿಲಿ ಓರಿಯೆಂಟೆಡ್ ಏನಾದರೂ ಇರಬೇಕು. ಬಟ್ ಇವತ್ತು ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಬೇಕು ಅಂದಾಗ ನೀವು ಈ ಫೈಟ್ಸ್ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗೇ ಆಗುತ್ತೆ ಇನ್ ಟರ್ಮ್ಸ್ ಆಫ್ ಬಿಸ್ನೆಸ್ ಇದಕ್ಕೆಲ್ಲ. ಆ್ಯಂಡ್ ಇದಕ್ಕಿಂತ ಮುಂಚೆ ನಾನು ಏನು ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ ಆ್ಯಸ್ ಅನ್ ಆ್ಯಕ್ಟರ್, ನಾನು ಅದಕ್ಕಿಂತ ಬೇರೆ ರೀತಿಲೂ ಮಾಡ್ಬೋದು ಅಂತ ಒಂದು ಪ್ರೊಜೆಕ್ಟ್ ಮಾಡೋ ಪ್ಲ್ಯಾಟ್ಫಾರ್ಮ್ ಇದು. ಇಷ್ಟನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಸರ್ ಹೇಳ್ದಾಗೆ ಇದು ಒಂದು ಫ್ಯಾಮಿಲಿ ಆ್ಯಕ್ಷನ್ ಸಿನಿಮಾ ಇದು.
ಆಕ್ಷನ್ ವೈಸ್ ಸುಮಾರು ಎಷ್ಟು ಶಾಟ್ಸ್
ಹೌದು ಸರ್, ಅಂದರೆ ನನಗೆ because ಸುಮಾರು ಸಲ ಇಂಟರ್ವ್ಯೂ ಅಲ್ಲಿ ನಾನು ಮುಂಚೆ ಯಾವುದಾದ್ರು ಆ್ಯಕ್ಷನ್ ಅಥವಾ ಸ್ಟಂಟ್ ಮಾಡಿದಾಗ ನನಗೆ ಅದ್ರ ಬಗ್ಗೆ ಯಾರಾದರೂ ಕ್ವಶನ್ ಕೇಳಿದಾಗ ನನಗೆ ತುಂಬ ಪ್ರೌಡ್ ಫೀಲ್ ಆಗೋದು ಅದ್ರ ಬಗ್ಗೆ ಮಾತಾಡೋದಕ್ಕೆ. ಸೊ ಈ ಸಿನಿಮಾದಲ್ಲೂ ನೀವು ನೋಡೋ ಪ್ರತಿ ಸ್ಟಂಟ್ಸು, ನೋಡೋ ಪ್ರತಿ ಆ್ಯಕ್ಷನ್ಸು ನಾನೇ ಮಾಡಿದ್ದೀನಿ. ಆ್ಯಂಡ್ ತುಂಬ ಕಲ್ತಿದ್ದೀನಿ. ನನ್ನ ನೋಡಿದಾಗ ಒಂದು ಚಿಕ್ಕ ವಯಸ್ಸಲ್ಲಿ ಹೀರೋ ಆಗಬೇಕು ಅಂತ ಒಂದು ಕನ್ಸು ಇಟ್ಕೊಂಡಾಗ ನನ್ನ ಯಾವ ರೀತಿ ಸ್ಕ್ರೀನಲ್ಲಿ ನಾನು ನೋಡ್ಕೋತಿದ್ನೋ ಅದನ್ನೆಲ್ಲ ಇವತ್ತು ಇವರು ಪೂರೈಸಿದ್ದಾರೆ. ಸೊ ಆ ಎಲ್ಲ ಆ್ಯಕ್ಷನ್ಸ್ ಎಲ್ಲ ನೋಡಬೇಕಾದ್ರೆ ಕೆಲವು ಸಲ ನಿಜ ಹೇಳ್ಬೇಕು ಅಂದ್ರೆ ನನಗೂ ನನ್ನ ಮೇಲೆ ಪ್ರೌಡ್ ಆಗುತ್ತೆ.
ಕಿರಣ್, ಈ ಪ್ರಮೋಷನ್ ವಿಡಿಯೋ ಮಾಡಿದ ನಂತರ, ಅಂದ್ರೆ ಆ ಚಾಮುಂಡೇಶ್ವರಿ ಸ್ಟುಡಿಯೋದ ಒಳಗಡೆ ಹೋಗೋದು, ಮೆಟ್ಲು ಹತ್ತೋದು, ಅಲ್ಲಿದ್ದಂಥ ದೊಡ್ಡ ದೊಡ್ಡ ಸಿನಿಮಾಗಳ ಸಕ್ಸಸ್ಫುಲ್ ಆದಂಥ ಸಿನಿಮಾಗಳಿಗೆ ಶೂಟ್ ಆದ್ಮೇಲೆ ನಿಮ್ಗೆ ಎಷ್ಟು ಫೀಲ್ ಆಯ್ತು?
ಹೌದು,
ಅಂದ್ರೆ ಎಷ್ಟು ಜನ ದೊಡ್ಡ ದೊಡ್ಡ ನಿಮ್ಮ ಹತ್ರ ಕೆಲಸ ಮಾಡಿದ್ದಾರೆ ಮುಂಚೆ ಎಲ್ಲ, ನಿಮ್ಮ ಹಿಂದಿನವರು ಅಥವಾ ಅಣ್ಣವರಾಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು.
ನಾನು ಅದರಲ್ಲೂ ಒಂದು ಆ ಮಾತನ್ನ ಹೇಳಿದ್ದೀನಿ, ಈ ಇಂಡಸ್ಟ್ರಿನ ಕಟ್ಕೊಡೋದಕ್ಕೆ ಹಿರಿಯರು ತುಂಬ ಕಷ್ಟಪಟ್ಟಿದ್ದಾರೆ. ಆ್ಯಂಡ್ ಸರ್, ಇವತ್ತು ಎಲ್ಲೋ ಒಂದು ಕಡೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಹೌದು ಅದು, because ಇದೊಂದು ಪ್ಲ್ಯಾಟ್ಫಾರ್ಮ್ ಏನಿದೆ ಇದು ಓವರ್ ನೈಟ್ ಆಗಿರೋ ಪ್ಲ್ಯಾಟ್ಫಾರ್ಮ್ ಅಲ್ಲ. ಇದು ಸ್ಟೆಪ್ ಬೈ ಸ್ಟೆಪ್ ಏಜಸ್ಸಿಂದ ಮಾಡ್ತಾ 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 ಇವತ್ತು ಸ್ಯಾಂಡಲ್ವುಡ್ ಅಂತ ನಾವು ಏನು ಹೇಳ್ತೀವಿ ಅಥವಾ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಅಂತ ಏನು ಹೇಳ್ತೀವಿ, ಅದೊಂದು ಚಂದನವನ ಅಂತ ಏನು ಹೇಳ್ತೀವಿ, ಅದೊಂದು ಪ್ಲ್ಯಾಟ್ಫಾರ್ಮ್ ಏನು ಕ್ರಿಯೇಟ್ ಆಗಿದೆ, ಅದಕ್ಕೆ ತುಂಬ ಶ್ರಮ ಪಟ್ಟಿದ್ದಾರೆ. ಆ್ಯಂಡ್ ಇವತ್ತು ನಾವು ಆ ಒಂದು ಪೊಸಿಷನಲ್ಲಿ ಬಂದಾಗ ನನ್ನ ಪ್ರಕಾರ ಅದೊಂದು ರೆಸ್ಪಾನ್ಸಿಬಿಲಿಟಿನೇ, because ನಾವು ಇವತ್ತು ಏನು ಕಟ್ಕೊಡ್ತೀವಿ ಅದು ನೆಕ್ಸ್ಟ್ ಜನ್ರೇಷನ್ಗೂ ಹಾಗೆ ಹೋಗುತ್ತೆ. If in case ಇಲ್ಲಿ ಏನಾದ್ರು ಡೌನ್ಫಾಲ್ ಇದ್ದಾಗ ಅದು ಹಾಗೆ ಕ್ಯಾರಿ ಆಗುತ್ತೆ. ಸೊ ಅಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ನಾನು ಆ ಐಡಿಯಾ ಆ್ಯಕ್ಚುಲಿ ಬಂದಿದ್ದೇ ಅಲ್ಲಿ ನಾವು ಆ ಟ್ರಾಫೀಸು, ಆಮೇಲೆ ನನಗೆ ಸರ್ ಹೇಳಿದ್ರು ಇಲ್ಲಿ ಈ ಥರ ಎಲ್ಲ ಸಿನಿಮಾ ಪ್ರೊಜೆಕ್ಷನ್ ಆಗಿತ್ತು, ಆ ಕಾಲದಲ್ಲಿ ಈ ಥರ ಎಲ್ಲ ಎಲ್ಲ ಬರ್ತಿದ್ರು, ಆಮೇಲೆ ಅಲ್ಲಿ ಇಟ್ಟಿದ್ದು ಒಂದು ಹಳೆ ಕ್ಯಾಮ್ರಾ. ಸೊ ನಾನು ಅದನ್ನ ನೋಡಬೇಕಾದ್ರೆ ಈ ಕ್ಯಾಮ್ರಾಯಿಂದ ಎಂತೆಂಥ ಆರ್ಟಿಸ್ಟ್ನ ಇಲ್ಲಿ ನೋಡಿದ್ದಾರೆ ಅನ್ನೋ ಒಂದು ಫೀಲು, ಅಥವಾ ಈ ಕ್ಯಾಮ್ರಾ ಲೆನ್ಸು ಎಷ್ಟು ಜನ ದೊಡ್ಡ ಪರ್ಫಾರ್ಮೆನ್ಸು, ಎಂತೆಂಥ ಪರ್ಫಾರ್ಮೆನ್ಸ್ ನೋಡಿದೆ ಈ ಕ್ಯಾಮ್ರಾ, ಇದೆಲ್ಲ ಬಂದಾಗ ಎಲ್ಲ ಪ್ರಾಬ್ಲಮ್ಸ್ ಬಗ್ಗೆನೇ ಮಾತಾಡ್ತಿದ್ರು. ಅಟ್ಲೀಸ್ಟ್ ಒಂದು ಇನಿಷಿಯಲಿ ನಾವೇನಾದರೂ ಸ್ಟಾರ್ಟ್ ಮಾಡೋಣ ಅಂತ ಅನಿಸಿತ್ತು.
ಈಗ ಕಿರುತೆರೆ ಏನಿದೆ ಅಲ್ಲಿ ನೀವು ಆಗಿದ್ದು ನಿಮ್ಮ ಪ್ರೀವಿಯಸ್ ಸಿನಿಮಾದಲ್ಲಿ ಹೆಲ್ಪ್ ಆಗಿತ್ತೆ ಅದು.
ಸರ್, ಖಂಡಿತವಾಗ್ಲೂ ರೀಚ್ ಮಾಡ್ಸೋದಕ್ಕೆ, because ಯಾವುದೇ ಒಂದು ಪ್ರಾಡಕ್ಟ್ ಮಾಡಿದ್ರೆ ಅದು ರೀಚ್ ಆಗೋದು ತುಂಬ ಇಂಪಾರ್ಟೆಂಟು. ಆಮೇಲೆ ರೀಚು ಪಾಪ್ಯುಲಾರಿಟಿ ಮೇಲೆ ಡಿಪೆಂಡ್ ಆಗೇ ಆಗುತ್ತೆ. Because ನೀವು ಇನ್ಸ್ಟಾಗ್ರಾಮ್ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಓಪನ್ ಮಾಡಿದಾಗ ಸಾವಿರಾರು ಪೋಸ್ಟ್ ನೋಡ್ತೀರಾ. ಬಟ್ ಆದರೂ ಯಾವುದೋ ಒಂದು ಪೋಸ್ಟ್ ಕ್ಲಿಕ್ ಮಾಡಬೇಕು ಅಂದರೆ ಏನೋ ಒಂದು ಕನೆಕ್ಷನ್ ಇರಬೇಕು ಆ ಪೋಸ್ಟಲ್ಲಿ ಬರೋ ವ್ಯಕ್ತಿಗೂ ಮತ್ತು ಆ ಆಡಿಯನ್ಸ್ಗೂ. ಸೊ ಅದು ತುಂಬ ಹೆಲ್ಪ್ ಮಾಡಿದೆ in terms of promotions. But end of the day ನಾವು ಎಷ್ಟೇ ಆಗ್ಲ್ ಸರ್ ಕೇಳಿದ್ರು ಅನ್ಸುತ್ತೆ, 8 ಮಿಲಿಯನ್ ವ್ಯೂಸ್ನ ಹೇಗೆ ನಾವು ಟಿಕೆಟಿಗೆ ಕನ್ವರ್ಟ್ ಮಾಡೋದು. ಬಟ್ 8 ಮಿಲಿಯನ್ ವ್ಯೂಸಲ್ಲಿ ಅಷ್ಟು ಜನ ಸಿನಿಮಾ ಆಸಕ್ತಿ ಇರ್ತಾರೆ ಅಂತಾನೂ ಇಲ್ಲ. ಅವರು ಎಷ್ಟೇ ನಮಗೆ ಹತ್ರ ಆದ್ರೂ ಅವರು ಇಂಡಿವಿಜುವಲಿ ಡಿಸೈಡ್ ಮಾಡ್ತಾರೆ ಅದು ಅವ್ರಿಗೆ ಎಷ್ಟು ಹತ್ರ ಆಗೋ ಸಿನಿಮಾ ಅಂತ. Maybe just because they know us, ಅವರು ಕ್ಲಿಕ್ ಮಾಡಿ ಅದನ್ನ ನೋಡ್ಬೋದು, ಅದ್ರಲ್ಲಿ ಏನು ವಿಷಯ ಇದೆ ಅಂತ ನೋಡ್ಬೋದು. ಬಟ್ ದುಡ್ಡು ಕೊಟ್ಟು ಟಿಕೆಟ್ ತಗೊಂಡು ನಮ್ಮನ್ನ ನೋಡಬೇಕು ಅಂದಾಗ ನನ್ಕಿಂತ ಸಿನಿಮಾದಲ್ಲಿ ವಿಷಯ ಇರಬೇಕು. ಸೊ ಆದಷ್ಟು ನಾವು ಎಲ್ಲ ಕಾನ್ಸಂಟ್ರೇಷನ್ನು ಆ ಸಿನಿಮಾಗೆ ಅದಕ್ಕೆ ಹಾಕಿದ್ದೀವಿ. ನಾಳೆ ದಿನ ಸಿನಿಮಾ ನೋಡಿದಾಗ ಮನ್ಸ್ಪೂರ್ವಕವಾಗಿ ಅವ್ರಿಗೆ ಇಷ್ಟ ಆಗಿ ಅವರು ಥಿಯೇಟರ್ ಬರಲಿ ಅನ್ನೋ ಥರ.
ನಿಮಗೆ ನಿಯರೆಸ್ಟ್ ಥಿಯೇಟರ್ ಬರ್ತಾ ಇದೀವಿ, ಸಿನಿಮಾ ನೋಡಿ ಅಂತ ಅಲ್ಲೇ ಹಂಗೆ ಫೇಸ್ಬುಕ್ ಅಲ್ಲೇನೋ ಅಥವಾ ನಿಮ್ಮ
ಹೌದು ಸರ್. ಅಂದರೆ ಸೋಷಲ್ ಮೀಡಿಯಾ ಈಗ ತುಂಬ ಎಲ್ಲರಿಗೂ ರೀಚೇಬಲ್ ಆಗಿದೆ. ಆ್ಯಂಡ್ ಸೋಷಲ್ ಮೀಡಿಯಾ ಒಂದು ಓಪನ್ ಪ್ಲಾಟ್ಫಾರ್ಮು. ಸೊ ಆದಷ್ಟು ಅಲ್ಲೂ ಒಂದಷ್ಟು ಟ್ರೈ ಮಾಡ್ತಾ ಇದ್ದೀವಿ. ಈಗ ನಾವು ಫಸ್ಟ್ ಸ್ಕೈ ಡೈವಿಂಗ್ ಏನು ಮಾಡಿದ್ವಿ, ಸಿನಿಮಾಗೂ ಸ್ಕೈ ಡೈವಿಂಗು ಯಾವುದೇ ರೀತಿ ಸಂಬಂಧ ಇಲ್ಲ. ಬಟ್ ಯಾಕೆ ಮಾಡಿದ್ದು ಅಂದರೆ ಅಟೆನ್ಷನ್ ಗ್ರಾಬಿಂಗ್. ಸೊ ಫಸ್ಟ್
ಅಲ್ಲ ಸರ್, ಕೇಳ್ತಾ ಇರೋದು ನೀವು ಆ ವಿಡಿಯೋದಲ್ಲೇ ಹಾಕಬೇಕಿತ್ತು ಅಂತನಾ?
ಆ ವಿಡಿಯೋ ಮೂಲಕ ಅಭಿಯಾನ ಅವಾಗಲೇ ಹೇಳಿದ್ರಲ್ಲ, you want ಥಿಯೇಟರ್ಸ್ಗೆ ಜನ ಬರಬೇಕು,
ಹಾಂ ಹಾಂ ಹಾಂ
ಹೌದು.
ಅದನ್ನ ನೀವು ಹಾಗೇ ಕರ್ಕೊಂಡ್ ಬನ್ನಿ.
ಹಾಂ, ಹಂಗೆ ಹೇಳಿ.
ಹಾಂ, ಹೌದು. ಇಲ್ಲ ಸರ್, ಅದೇ ಬೇರೆ ಬೇರೆ ರೀತಿ ಒಂದಷ್ಟು ಕ್ಯಾಂಪೇನ್ಸ್ ಅನ್ಕೊಂಡಿದ್ದೀವಿ. ಬಟ್ ಆ ಒಂದು ಕ್ಯಾಂಪೇನ್ನ ನಾವು ಖಂಡಿತವಾಗ್ಲೂ ಬರೀ ನಮ್ಮ ಸಿನಿಮಾಗೆ ಅಂತ ಅಲ್ಲ, ಒಂದು ಜನರಲೈಸ್ ಆಗೇ ಮಾಡಿದ್ದು. ಅಂದರೆ ಎಲ್ಲ cinema end of the day ನಾವು ಎಲ್ಲ ಒಂದೇ ಅಂತ ನಾವು ಹೇಳ್ತೀವಲ್ಲ.
ನೀವು ಈ ತರ ಶುರು ಮಾಡಿ ಬೇರೆಯವರೆಲ್ಲ ಫಾಲೋ ಮಾಡಿ.
<laughs> Thank you sir.
ಈ ಸ್ಕೈ ಡೈವಿಂಗ್ ಎಲ್ಲ ನಿಮ್ಗೆ ಎಷ್ಟು ಹೆಲ್ಪ್ ಆಯ್ತು ಅಂದ್ರೆ ಅಟೆನ್ಷನ್ ಗ್ರ್ಯಾಬ್ ಮಾಡೋದಕ್ಕೆ ಎಷ್ಟು?
Sir, initial ಡೇಸಲ್ಲಿ because ನಮಗೆ ಗೊತ್ತು, ನಾವು ಇದಕ್ಕಿಂತ ಮುಂಚೆ ಒಂದಷ್ಟು ಪ್ರಾಜೆಕ್ಟ್ ಮಾಡಿದ್ದೀವಿ, ಆ ಅಟೆನ್ಷನ್ ಗ್ರಾಬಿಂಗ್ಗೆ ತುಂಬ ಕಷ್ಟ ಆಗ್ತಿತ್ತು. Because quality of the cinema ನೋಡೋದು ಅವರು ನಮ್ಮನ್ನ ನೋಡಿದಾಗ, ಬಟ್ ಆ ನೋಡೋ ಆಸಕ್ತಿನೇ ಇಲ್ಲ ಇಲ್ಲ ಅಂತ ಅಂದಾಗ ಹೇಗೆ ನಾವು ರೀಚ್ ಮಾಡ್ತೀವಿ? ಸೊ ಇನಿಷಿಯಲ್ ಆ ಟೈಟಲ್ ಏನು ಅನೌನ್ಸ್ ಆಯಿತು ಅಲ್ಲಿಂದ ನಾನು ಅದಕ್ಕೆ ನನ್ನ ಸ್ಪೀಚ್ಗಿಂತ ಮುಂಚೆ ಎಲ್ಲರಿಗೂ thanks ಏನಕ್ಕೆ ಹೇಳಿದೆ ಅಂದರೆ, ಅಲ್ಲಿಂದ ಇಲ್ಲಿವರೆಗೂ ಅದು ಹಾಗೆ ಕ್ಯಾರಿ ಮಾಡ್ಕೊಂಡು ಬಂದಿದ್ದೀರಾ ಆ್ಯಂಡ್ ಅದರಿಂದ ಜನಕ್ಕೆ ಒಂದಷ್ಟು ಕ್ಯೂರಿಯಾಸಿಟಿ ಹುಟ್ಟಿದೆ ಅಂತ ಅನ್ಕೋತೀನಿ.
ಕಿರಣ್ ಅವರೇ, ಈ ಕನ್ನಡ ರಿಲೇಟೆಡ್ ಆಗಿ ಏನಾದ್ರು ಮೈನ್ ಫೋಕಸ್ ಇದೆಯಾ ಸಿನಿಮಾದಲ್ಲಿ? ಕನ್ನಡ ಲ್ಯಾಂಗ್ವೇಜ್ because come from Kannada.
ಇಲ್ಲ ಇಲ್ಲ ಸರ್, ಆ ಥರ
ಏನಿಲ್ಲ, ಏನೋ ಸಾಂಗ್ ಗೀಂಗ್ ಆ ಥರದ್ದು?
ಇಲ್ಲ ಇಲ್ಲ, ಆ ಥರ.
ಸ್ಪೆಸಿಫಿಕ್ಲಿ ಆ ಥರದ್ದು ಯಾವುದಿಲ್ಲ ಸರ್.
ಹೀರೋಯಿನ್ಸ್ ಯಾಕೆ ಇಬ್ರು ಬಂದಿಲ್ಲ? ಮೋಕ್ಷ ಅವ್ರು ಕೇಳ್ಬೇಕು.
ಇಲ್ಲ, ಹಾಗೆ ಬಂದರೆ ಅವ್ರ ಕ್ಯಾಮ್ರಾ ಆ ಕಡೆಗೆ ಇರುತ್ತೆ, ನಮ್ಮ ಕಡೆ ಇರಲ್ಲ ಅಂತ.
ನಮ್ದೆಲ್ಲ ಬರೀ ವಾಯ್ಸ್ ಬರ್ತಾ ಇರುತ್ತೆ, ಅವ್ರ ಸ್ಮೈಲ್ ಬರ್ತಾ ಇರುತ್ತೆ, ಎಲ್ಲ ಕಟ್ ಮಾಡ್ಬಿಡ್ತಾರೆ.
ಅದೆಲ್ಲ ಎಫರ್ಟ್ ಪ್ರಮೋಷನ್ 100% ಹಾಕಬೇಕು, ನಾವು ಮಾಡ್ತೀವಿ ಅದನ್ನು. ಆಮೇಲೆ ನಾನು ಆವಾಗ ಹೇಳ್ದಾಗೆ ಜನ ಥಿಯೇಟ್ರಿಗೆ ಬರಲ್ಲ ಅನ್ನೋದು ಅದು ಎಷ್ಟು ಸುಳ್ಳು. ಜನ ಹೀರೋ ಸಿನಿಮಾ ಆದ್ರೆ ಮಾತ್ರ ಬರ್ತಾರೆ, ಹೊಸಬ್ರ ಸಿನಿಮಾ ಆದ್ರೆ ಬರಲ್ಲ, ಅದನ್ನು ನಂಬಲ್ಲ. ಯಾಕಂದರೆ ನಾನು ಮುಗಿಸ್ಬಿಡ್ತೀನಿ. ಅದೇ ಒಳ್ಳೆ ಸಿನಿಮಾ ಮಾಡಿದ್ರೆ ಹೀರೋ ಸಿನಿಮಾಗೆ ಮೊದಲ ದಿನವೇ ಬರ್ಬೋದು. ಒಳ್ಳೆ ಸಿನಿಮಾ ಮಾಡಿದ್ರೆ ಹೊಸಬ್ರ ಸಿನಿಮಾಗೆ ಎರಡನೇ ದಿನಕ್ಕೋ ಮೂರನೇ ದಿನದಿಂದ ಶುರು ಆಗ್ಬೋದು. ಒಟ್ಟಿನಲ್ಲಿ ಒಳ್ಳೆ ಸಿನಿಮಾಕ್ಕೆ ಜನ ಬರ್ತಾರೆ ಅನ್ನೋದು ಜನ ಯಾವಾಗಲೂ ಮೆಸೇಜ್ ಕೊಡ್ತಾ ಇದ್ರು.
ನೀವೊಂದು ವಿಡಿಯೋನೂ ಮಾಡಿದ್ರಿ, ಜನಗಳಿಗೆ ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತ. ಅದರಿಂದ ಏನಾದರೂ ಜನ ಥಿಯೇಟ್ರಿಗೆ ಬಂದ್ರು ಅಂತ ಪಾಸಿಟಿವ್ ಎನರ್ಜಿ ಬಂದಿದೆಯಾ?
ಹೌದು, ನಾವು ಆ ವಿಡಿಯೋ ಥಿಯೇಟ್ರಲ್ಲಿ, ಅದು ನೀವು ಥಿಯೇಟ್ರಲ್ಲಿ ಜನ ಯಾಕೆ ಸಿನಿಮಾ ನೋಡಬೇಕು ಅಂತ ಮಾಡಿದ ಆ ಅಭಿಯಾನ, ವಿಡಿಯೋ ಅಭಿಯಾನ ಅಲ್ವ ಅದು. ನಾವು ಸುಮಾರು ಈಗ ಒಂದು 6 ತಿಂಗಳಿಂದ TV, paper, social media ಎಲ್ಲ ಕಡೆ ನಮ್ಮ ಇಂಡಸ್ಟ್ರಿಯವರು, ನಮ್ಮ ಸ್ನೇಹಿತರೆ ಸುಮಾರು ಜನ ಅಯ್ಯೋ ಜನ ಬರ್ತಾಯಿಲ್ಲ, ಅದು ಇದು ಸಮಸ್ಯೆ, ನೆಗೆಟಿವ್ನೇ ಮಾತಾಡ್ತಾನೆ ಇದ್ದರು. ಸೊ ಎಲ್ಲರೂ ನಾವು ಮಾತಾಡ್ತಾ ಇದ್ದೀವಿ ಹೊರತು ಅದಕ್ಕೆ ಏನು ಸೊಲ್ಯೂಷನ್ ಇದೆ, ಯಾವ ಥರದಲ್ಲಿದೆ, ಏನು ಮಾಡ್ಬೋದು ಅದು ಅಂತ ನಾವು ಯಾರೂ ಅದಕ್ಕೆ ಒಂದು ಹೆಜ್ಜೆ ಇಡೋ ಪ್ರಯತ್ನ ಮಾಡಿರಲಿಲ್ಲ. ಸೊ ನಾವು ಏನು ಮಾಡ್ಬೋದು ಈಗ, ನಮ್ಮ ಕೈ ಏನು ಸಾಧ್ಯ? ಸೊ ಒಂದು ವಿಡಿಯೋ ಅಭಿಯಾನ ಮಾಡೋಣ, ವಿಡಿಯೋ ಮುಖಾಂತರ ಜನ ಯಾಕೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅನ್ನೋದು ಒಂದು ವಿಷಯ, ನಮ್ಮ ನಾಲೆಜ್ಗೆ ಏನಿದೆ, ನಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ನಾವು ಆ ಒಂದು ವಿಡಿಯೋ ಮಾಡಿದ್ವಿ. ಕಿರಣ್ ರಾಜ್ ಅವರು ಇರೋ ವಿಡಿಯೋ ಅದು. ಸೊ ನೀವು ನಂಬ್ತಿರೋ ಇಲ್ವೋ, ನಮಗೆ ನಾವು ಇಡೀ ನಮ್ಮ ಟೀಮ್, ಟೆಕ್ನಿಷಿಯನ್, ಆರ್ಟಿಸ್ಟ್ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾ, ಫೇಸ್ಬುಕ್ ಇದರಲ್ಲೆಲ್ಲ ನಾವು ಅಪ್ಲೋಡ್ ಮಾಡಿದ್ವಿ ಅದನ್ನು. ಟೋಟಲ್ ನಾವು ಒಂದು 100 ಜನ ಮಾಡಿದ್ವಿ ಅದು, ಎಲ್ಲ ಆರ್ಟಿಸ್ಟ್ ಸೇರಿ 8 ಮಿಲಿಯನ್ ವ್ಯೂಸ್ ಆಗಿದೆ ಅದು. ಸೊ ಎಲ್ಲೋ ಒಂದು ಕಡೆ ಆ ರಿಕ್ವೆಸ್ಟ್ ಮತ್ತು ಯಾಕೆ ಸಿನಿಮಾ ಥಿಯೇಟ್ರಲ್ಲಿ ನೋಡಬೇಕು ಅಂತ ಹೇಳಿದ ವಿಷಯ ಅದು ಒಂದು ಸ್ವಲ್ಪ ಎಲ್ಲ ಜನರಿಗೆ ತಟ್ಟಿರಬೇಕು. ಅದಕ್ಕೆ ಸರಿಯಾಗಿ ಎರಡು ಒಳ್ಳೆಯ ಸಿನಿಮಾನೂ ಬಂತು. ಸೊ ಅದೆರಡು ಏನೋ ಕನೆಕ್ಟ್ ಆಗಿದೆ ಅಂತ ನಮ್ಮ ಅಭಿಪ್ರಾಯ ಇದೆ ನಮಗೆ.
8 ಮಿಲಿಯನ್ ಟಿಕೆಟ್ ತಗೊಳ್ಳೋದಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಇವಾಗ ನೆಕ್ಸ್ಟ್.
ಅದು ಇಲ್ಲ, ನಾವು ಆ ಸಿನಿಮಾ ನಾವು ಏನಿದೆ ಗೊತ್ತಾ, ಇದು ಜನರಿಗೆ
ಸುಮ್ಮನೆ ಫಾಲೋಯರ್ಸ್ ಇರಬಾರ್ದು ನಾನು ಹೇಳೋದು, ಅವ್ರ ಫಾಲೋಯರ್ಸ್.
ಫ್ಯಾನ್ ಫಾಲೋವರ್ಸ್ ಅಲ್ಲ, ನಾನು ಫ್ಯಾನ್ ಫಾಲೋವರ್ಸ್ ಹೇಳ್ತಾ ಇಲ್ಲ. 8 ಮಿಲಿಯನ್ ಬೇರೆ ಬೇರೆ ಇದರಲ್ಲಿ ಈಗ ನೀವು ಒಂದು ಕಂಟೆಂಟು 1 ಮಿಲಿಯನ್ ಆಗೋದು ತುಂಬ ಕಷ್ಟ. 1,000 ಜನ ನೋಡೋದು, ಆ ಕಂಟೆಂಟಲ್ಲಿ ಏನು ಹೌದು ಇದು ನಿಜ ಅಂತ ಅನ್ನಿಸ್ದಾಗ ಅದು ಶೇರ್ ಆಗುತ್ತೆ, ಒಂದಿಷ್ಟು ಜನ ಮತ್ತೆ ಪುನಃ ಪುನಃ ನೋಡ್ತಾರೆ. ಆ ಕೆಲಸ ಅದಾಗಿದೆ, ಅದು ಸ್ವಲ್ಪ ಎಲ್ಲೋ ಪರಿಣಾಮ ಬೀರಿದೆ ಅನ್ನೋದು ನನ್ನ ಅಭಿಪ್ರಾಯ ಆ ವಿಷಯ.
ಇನ್ನೊಂದು ಅಭಿಯಾನ ಶುರು ಮಾಡಿ, ಅವರೆಲ್ಲ.
ಥಿಯೇಟರ್ ಬರೋದಕ್ಕೆ.
ಅದಕ್ಕೆ ಹೌದು, ಖಂಡಿತ ಅದು ಮಾಡಬೇಕು. ಯಾಕಂದರೆ ಇಲ್ಲ, ಸಿನಿಮಾ ಇಂಡಸ್ಟ್ರಿಗೆ ನಾವು ಆ ವಿಡಿಯೋ ಎಂಡಲ್ಲಿ ಒಂದು ಡೈಲಾಗ್ ಹೇಳ್ತಾರೆ, ನಾನು ಮಾಡುವ ಪ್ರತಿಯೊಂದು ಕೆಲಸನೂ ಚಿತ್ರರಂಗದ ಬೆಳವಣಿಗೆ ಪೂರಕವಾಗಿ ಇರುತ್ತೆ ಅಂತ ಒಂದು ಪ್ರಾಮಿಸ್ ಇದೆ ಅದರಲ್ಲಿ.
ಅಂದರೆ
ನಾವು ಆ ವಿಷಯಕ್ಕೆ ಯಾವ ಥರದ ಅಭಿಯಾನ ಮಾಡೋಕ್ಕೂ ರೆಡಿ ಇದ್ವಿ, ಯಾಕಂದರೆ ನಮ್ಮ ಇಂಡಸ್ಟ್ರಿ ನಮಗೆ ಒಳ್ಳೆಯದಾಗುತ್ತೆ.
ಅಂದರೆ ಈಗ ಸರ್ರೇ ಹೇಳ್ದಾಗೆ ಅದಕ್ಕೆ ಅಭಿಯಾನ ಅಲ್ಲ, ಬರೀ ಒಳ್ಳೆ ಸಿನಿಮಾ ಮಾಡಬೇಕಷ್ಟೆ.
ಹೌದು
ಇಲ್ಲ, ಒಳ್ಳೆ ಸಿನಿಮಾ ಅವ್ರದ್ದು ಟೈಮ್ ಇದೆಯಲ್ಲ, ಅವ್ರದ್ದು ಮೇನ್ ಟಾರ್ಗೆಟ್ ಅದೊಂದು ಸಾಕು.
ಸೊ ಒಳ್ಳೆ ಸಿನಿಮಾನೇ ಅಭಿಯಾನ.
ಹೌದು ಹೌದು ಹೌದು. ಬೇರೆ ಹಾಂ
ಈಗ ಕಿರಣ್ ಅವರ ಕೆರಿಯರ್ ತುಂಬಾ ವರ್ಷಗಳಿಂದ ನೋಡ್ಕೊಂಡು ಬಂದಿದೀವಿ ನಾವು. ಗಟ್ಟಿ ಗೆಲುವು ಬೇಕು ಅವ್ರಿಗೆ. ಈ ಫಸ್ಟ್ ಒಂದು ಟೀಸರ್ ಬಿಟ್ಟಾಗ ತುಂಬಾ ಒಳ್ಳೆ ಮಾತು ಬಂತು ಸಿನಿಮಾ ಬಗ್ಗೆ. ಈಗ ಫೈನಲ್ ಪ್ರಿಂಟ್ ರೆಡಿ ಆದ್ಮೇಲೆ ಏನಾದ್ರು ಬಂತ ಅದೇ ತರ ಪಾಸಿಟಿವ್ ರೆಸ್ಪಾನ್ಸ್?
ಹಾಂ, ಅಂದರೆ ನಾವು ಪ್ರತಿ ಬರೀ ಟೀಸರ್ ಅಲ್ಲ, ನಾವು ಟೈಟ್ಲ್, ನೀವು ಟೈಟ್ಲ್ ಪೋಸ್ಟ್ರಿಂದ ನೋಡ್ಕೊಂಡು ಬನ್ನಿ. ಟೈಟ್ಲ್ ಪೋಸ್ಟ್ರಿಗೂ ಎಷ್ಟು ಟೀಸರ್ಗೆ ಹೆಂಗೆ ಬಂತು, ಇದು ಏನೋ ಇದೇ ವಿಷಯ ಇದೆ ಅನ್ನೋ ಥರ ಬಂತು. ಆಮೇಲೆ ಬಿಟ್ಟಿರೋ ಪ್ರತಿ ಪೋಸ್ಟರ್ಗಳಿಗೂ ನಮಗೆ ಪಾಸಿಟಿವ್ ರಿಯಾಕ್ಷನ್ ಬಂತು. ಸೊ ಈಗ ನೆಕ್ಸ್ಟ್ ಟ್ರೈಲರ್ ಬಿಡ್ತಾ ಇದ್ದೀವಿ, ಅದನ್ನು ಆ ಕನ್ಸಿಸ್ಟೆನ್ಸಿನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ ನಾವು. ಆಮೇಲೆ ಸಿನಿಮಾದಲ್ಲೇ ಕಾಂಟೆಂಟ್ ಕರೆಕ್ಟಾಗಿ ಇದ್ದಾಗ ನಮಗೆ ಯಾವುದೇ ಒಂದು ತುಣುಕನ್ನು ಬಿಟ್ಟರೂ ಕೂಡ ಅದು ಕನೆಕ್ಟ್ ಆಗುತ್ತೆ. ಆ ರಿಯಾಕ್ಷನ್ ನಮಗೆ ಪ್ರತಿ ಹಂತದಲ್ಲೂ ಬಂದಿದೆ. ಸಿನಿಮಾ ಕಾಪಿ ರೆಡಿ ಆದಮೇಲೆ ನಾವು ಒಂದಿಷ್ಟು ಜನ ಡಿಸ್ಟ್ರಿಬ್ಯೂಟರ್ಗಳಿಗೂ ಸಿನಿಮಾ ತೋರಿಸಿದ್ವಿ. ಸೊ ಅದು ನಮ್ಮ ವೆಂಕಟೇಶ್ ಅಣ್ಣವರು ಕಳಿಸಿರೋ ಅವ್ರ ಸ್ನೇಹಿತರು ಒಂದಿಷ್ಟು ಜನ ಬಂದಿದ್ದರು. ಸೊ ಅವ್ರು ಕೊಟ್ಟ ಅಭಿಪ್ರಾಯ ನಮ್ಗೆ ಇನ್ನಷ್ಟು ಎನರ್ಜಿ ಕೊಡ್ತು.
ಅಲ್ಲ, ಅಷ್ಟು ಜನ ಮಾಡ್ಕೊಡ್ತೀವಿ ಅಂತ.
ಹೌದೌದು, ಎಲ್ಲರೂ ನಮಗೆ ಬಂದಿರೋ ಡಿಸ್ಟ್ರಿಬ್ಯೂಟರ್ ಎಲ್ಲರೂ ಕಂಟಿನ್ಯೂ ಫಾಲೋ ಅಪ್ ಮಾಡಿದ್ದಾರೆ ನಮಗೆ, ಬನ್ನಿ ನಾವು ಮಾಡ್ಕೊಡ್ತೀವಿ ಈ ಸಿನಿಮಾನ.
ವ್ಯಾಪಾರ ಏನಾರ
ವ್ಯಾಪಾರ ಎಲ್ಲ ಚೆನ್ನಾಗಾಗಿದೆ, ಎಲ್ಲ ಟೋಟಲಾಗಿ ಒಂದಿನ ಹೇಳ್ಬಿಡ್ತೀನಿ ಅಣ್ಣ ನಿಮಗೆ.
ಎಲ್ಲ ವ್ಯಾಪಾರ ಆಗ್ತಾ ಇದೆ, ಡಬ್ಬಿಂಗು ಅದು.
ಆಗ್ತಾಯಿದೆ, ಆಗ್ತಾಯಿದೆ, ಹಾಂ 100% ಎಲ್ಲ ಎಲ್ಲ ಆಗ್ತಾಯಿದೆ. ಇಲ್ಲ, ನಮಗೆ ಅದೇನು ತೊಂದರೆ ಆಗಲ್ಲ, ಯಾಕಂದರೆ ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿರೋದು ನಾವು, ಅದಕ್ಕೆ ಮೋಸ ಆಗಲ್ಲ.
ನಿಮ್ಮ ಇಡೀ ಸಿನಿಮಾದ ನೆರೇಷನ್ ಬಿಗಿನಿಂಗ್ ಇಂದ ಎಂಡ್ ತನಕ ಏನಾದ್ರು ಶಾರ್ಟ್ ಆಗಿ ಹೇಳ್ಬೋದು?
ಶಾರ್ಟಾಗಿ ಒಬ್ಬ ಕನಸನ್ನು ಬೆನ್ನು ಹತ್ತುಕೊಂಡು ಹೋಗುವಂಥ ಯುವಕನ ಕತೆ ಅದು. ಸೊ ಅದು ನರೇಶನ್ ಇದೆಯಲ್ಲ, ಹೊಸದಾಗಿ ಹೇಳಿದ್ದೀವಿ. ಮತ್ತು ಆ ಕನಸಿನ ಸುತ್ತಮುತ್ತ ಯಾವುದೇ ಒಬ್ಬ ಕನಸನ್ನು ಹೊತ್ತು ಅಥವಾ ಕನಸಿನ ಹಿಂದೆ, ಕನಸಿನ ಹಿಡ್ಕೊಂಡು ಓಡೋರ ಹಿಂದೆ ಏನೇನು ಸಮಸ್ಯೆಗಳು ಬರುತ್ತೆ, ಅದು ಹೇಗೆ ಅವನು ಚೇಂಜ್ ಮಾಡಬೇಕಾಗುತ್ತೆ, ಈ ಎಲ್ಲ ವಿಷಯ ಇದೆ. ಸೊ ಆಮೇಲೆ ಇದನ್ನು ನಾವು ಯಾವುದೋ ಒಂದು ಪಾಯಿಂಟ್ ಮಾಡಿ ಹೇಳೋಕ್ಕಾಗಲ್ಲ. ಸಿನಿಮಾದಲ್ಲಿ ಸುಮಾರು ವಿಷಯಗಳ ಸಮೀಕರಣ ಇದೆ, ಎಲ್ಲ ಸೇರಿ ಒಂದು ಒಳ್ಳೆ ಕತೆ ಆಗಿದೆ. ಕೊನೆಗೆ ಅದೆಲ್ಲ ಸೇರಿ ಒಂದು ನೀಟ್ ಒಂದು ಎಂಡಿಂಗ್ ಇದೆ. ಕತೆ ಹೇಳಿದ ರೀತಿಯೇ ಅದು ವಿಶೇಷವಾಗಿದೆ ಸಿನಿಮಾದಲ್ಲಿ.
ಶಾಂತಿ ಸಂಕೇತ ಇದೆ, ಕೈಯಲ್ಲಿ ವೆಪನ್ ಇದೆ.
ನಮ್ಮ ನೋಡಿ, ನಮ್ಮ ಸುತ್ತಮುತ್ತ ಅವೆಲ್ಲವೂ ಇರ್ತವೆ. ಯಾರೋ ಒಬ್ಬ ಈ ಕಠೋರ ಮನಸ್ಥಿತಿಯವನಿರ್ತಾನೆ, ಯಾರೋ ಒಬ್ಬ ಶಾಂತಿ ಪ್ರಿಯ ಇರ್ತಾನೆ, ಯಾರೋ ಒಬ್ಬ ಸ್ನೇಹ ಪ್ರಿಯ ಇರ್ತಾನೆ,
ಅದೇ ಕ್ರಾಂತಿ ಪ್ರಿಯ ಅವರೇನೆ.
ಕ್ರಾಂತಿ ಪ್ರಿಯ, ಸ್ನೇಹ ಪ್ರಿಯ. ಏನಣ್ಣ ಏನಣ್ಣ? ಹೌದಾ?
ಏಯ್, ನೀನು.
ಸೊ ಅದಕ್ಕೆ ಅದೆಲ್ಲವೂ ಸೇರಿದೆ ಅದರಲ್ಲಿ.
ಬಿಸ್ನೆಸ್ ಎಲ್ಲ ಕೇಳಿದ್ರಲ್ಲ ಆಗಿದ್ಯಾ ಅಂತ, ಕಾನ್ಫಿಡೆನ್ಸ್ ಇದೆ, ಆಗಿಲ್ಲ ಅಂದ್ರೆ ಮಾಡ್ಕೊಡ್ತಾರೆ
ಹೌದು
ಇದು ಕಿರಣ್ಗಾಗೆ ಬರ್ದ ಕಥೆನಾ ಅಥವಾ ಹೇಗೆ, ಹೆಂಗೆ ಶುರು ಆಯ್ತು ಇದು?
ಹೌದು.
ಶುರು ಆಗಿದ ಪ್ರೋಸೆಸ್ ಹೇಗೆ?
ಕಿರಣ್ ರಾಜ್ ಅವರು as a centre of character ಕಥೆಯ ಅದು ಕಿರಣ್ ರಾಜ್ ಅವರನ್ನೇ ಮೈಂಡಲ್ಲಿ ಇಟ್ಕೊಂಡೇ ಮಾಡಿದ್ದು. ಸೊ ನಮಗೂ ಅವರಿಗೂ ಸುಮಾರು ಒಂದು 4-5 ವರ್ಷದಿಂದ ನಾವು ಜೊತೆಯಲ್ಲಿ ಇರೋದ್ರಿಂದ ಅವರ ಬಾಡಿ ಲ್ಯಾಂಗ್ವೇಜ್ ಮತ್ತು ಪ್ರತಿಯೊಂದು ಅವರ ಒಂದು ಎಕ್ಸ್ಪ್ರೆಷನ್, ಡೈಲಾಗ್ ಹೇಳೋ ರೀತಿ, ಇವೆಲ್ಲವೂ ಗಮನದಲ್ಲಿ ಇಟ್ಕೊಂಡಾಗ ಒಂದು ತುಂಬ ಡಿಸೈನ್ಡ್ ಆಗಿ ಇರುವಂಥ ಕ್ಯಾರೆಕ್ಟರ್ ಅದು.
ಫುಲ್ ಇಮೇಜ್ ಚೇಂಜ್ ಓವರ್ ಆಗುತ್ತಾ ಇದು ಹೇಗೆ ಏನಾದ್ರು ಇತ್ತು?
100% ಸ್ಟಾರ್ ಆಗ್ತಾರೆ ಅವರು.
ಅಲ್ಲ, ಆಲ್ರೆಡಿ ಪ್ರೂವ್ಡ್ ಅಲ್ಲ.
ಅವರು ಸ್ಮಾಲ್ ಸ್ಕ್ರೀನಲ್ಲಿ ಆಲ್ರೆಡಿ ಸ್ಟಾರ್ ಇದ್ದಾರೆ, ಬಿಗ್ ಸ್ಕ್ರೀನಲ್ಲೂ ಆಗ್ತಾರೆ ಅನ್ನೋ ನಂಬಿಕೆ ಇದೆ.
ಈ ಶಾಕ್ಸ್ ಅಂಡ್ ಸರ್ಪ್ರೈಸಸ್, ನೀವು ಒಂದು ಟೈಟಲ್ ಲಾಂಚ್ ಇಂದ ಶಾಕ್ ಕೊಡ್ತಾ ಬಂದಿದ್ದೀರಾ.
ಹೌದು
ಆ ಥರದ್ದು ಇನ್ನ ಎಷ್ಟೊಂದಿದೆ ಅಂತ.
ಸರ್, ಅವ್ರು ಬಿಟ್ಟರೆ ಪ್ರತಿ ತಿಂಗಳು ಒಂದೊಂದು ಶಾಕ್ ಕೊಡ್ತಾರೆ ಅವ್ರ ಅಡ್ವೆಂಚರಸ್ಸಲ್ಲಿ. ನಾವೇ ಇರಿ ಇರಿ ನಮ್ಮ ಇಂಡಸ್ಟ್ರಿಗೆ ಹೀರೋ ಬೇಕು ಅಂತ ಅವ್ರನ್ನ ಕಂಟ್ರೋಲ್ ಮಾಡಿ ಹಿಡ್ಕೊಂಡಿದ್ವಿ. ಏನಾದ್ರು ಶೆಡ್ಯೂಲ್ ಬ್ರೇಕಪ್ ಆದರೂ ಓಡೋಕೆ ಬರ್ತಾರೆ
ಸಿನಿಮಾ ಒಳಗಡೆ ಆ ಥರ ಶಾಕ್ಸ್ ಎಷ್ಟು ಕೊಟ್ಟಿದ್ದೀರಾ?
ಸರ್. ಆ್ಯಕ್ಷನ್ಗಳು ಅದ್ಭುತವಾಗಿದೆ. ಸೊ ಇನ್ನೇನು ನಾವು ನೋಡ್ತೀವಲ್ಲ, ಯಾವ ಒಬ್ಬ ಆ್ಯಕ್ಷನ್ ಸ್ಟಾರ್ ಆ್ಯಕ್ಷನ್ಗೂ ಮಾಡೋ ಆ್ಯಕ್ಷನ್ಗೂ ಕಮ್ಮಿ ಇಲ್ಲ. ಆ ಲೆವೆಲಲ್ಲಿ ಅವರು ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆ ಮಾಡಿಕೊಂಡು ಅವ್ರು ಆ್ಯಕ್ಷನ್ ಮಾಡಿದ್ದಾರೆ ಸಿನಿಮಾದಲ್ಲಿ.
ಎಲ್ಲರಿಗೂ ನಮಸ್ಕಾರ. ಒಂದು ಸಿನಿಮಾ ಮಾಡೋದು ತುಂಬ ಕಷ್ಟ, ಆದರೆ ಇವಾಗ ಅರ್ಥ ಆಗ್ತಾ ಇದೆ ರಿಲೀಸ್ ಮಾಡೋದು ಅದರಿಂದ ಕಷ್ಟ ಅಂತೇಳಿ. ನಿನ್ನೆ ಡಿಸ್ಕಷನ್ ಆಗಿದೆ. ಡಿಸ್ಕಷನಲ್ಲಿ ನಮ್ಮ ಡಿಸ್ಟ್ರಿಬ್ಯೂಟರು ಚಂದನ್ ಸುರೇಶ್ ಅಣ್ಣ ಅವರು ಹೇಳಿದ್ರು, ತುಂಬ ದೊಡ್ಡ ಬಜೆಟಲ್ಲಿ ಸಿನಿಮಾ ಮಾಡಿದ್ದೀರಾ, ಈ ಸಿನಿಮಾಗೆ ನಮ್ಮದು ಒಂದು ಸೆಟಪ್ ಇದೆ, ಆ ಸೆಟಪ್ಪು 30th ನೀವು ರಿಲೀಸ್ ಮಾಡಿದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಇನ್ನು ನಿಮ್ಮ ರಿಸ್ಕು ಏನು ಬೇಕಾದ್ರೆ ಮಾಡಿ ಅಂತ ಹೇಳಿದ್ರು. ಆದರೆ ನೀವು ನನ್ನ ಕೈಲಿ ಕೊಟ್ಟಿದ್ದೀರಾ ನಿಮ್ಮ ಮಗುನ, ಅದನ್ನ ನೋಡ್ಕೊಳ್ಳೋದು ಅದನ್ನು ಬೆಳೆಸೋದೆಲ್ಲ ನನ್ನ ಮೇಲಿರುತ್ತೆ, ನಾನು ಹೇಳೋದನ್ನೇ ಕೇಳಿ ಅಂತ ಹೇಳಿದ್ರು. ಇಷ್ಟು ವರ್ಷ 30-40 ವರ್ಷ ಎಕ್ಸ್ಪೀರಿಯನ್ಸ್ ಇರೋ ಚಂದನ್ ಸುರೇಶ್ ಅಣ್ಣವ್ರ ಮಾತು ಕೇಳೋದೇ ಸರಿ ಅಂತ ಆಯಿತು. ಹಾಗಾಗಿ ನಾವು ಒಂದು ಸೆಪ್ಟೆಂಬರ್ 12ಗೆ ಈ ಸಿನಿಮಾನ ರಿಲೀಸ್ ಮಾಡೋಣ ಅಂತ ಇದ್ದೀವಿ. ಇಲ್ಲಿವರೆಗೂ ಎಲ್ಲರೂ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ನಿಮ್ಮ ಸಪೋರ್ಟು ನಮಗೆ ತುಂಬ ಅಗತ್ಯವಿದೆ. ಎಲ್ಲ Kiran Raj ಅವ್ರದ್ದು ಫ್ಯಾನ್ಸ್ಗೆ ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸು, ಸಪೋರ್ಟರ್ಸ್ಗೆ ಎಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, ಒಂದು ಒಳ್ಳೆ ಸಿನಿಮಾ ಗೆಲ್ಲಬೇಕು, ಗೆಲ್ಲಿಸಿ ಅಂತೇಳಿ. ಧನ್ಯವಾದ.
ಕರೆಸ್ದೆ ಸರ್. 30th release ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ಎರಡು ಪಿಕ್ಚರು ಸ್ಟ್ರಾಂಗ್ ಹೋಗ್ತಾ ಇದೆ. ಆಮೇಲೆ ಕರ್ನಾಟಕನಲ್ಲಿ 50 ಸೆಂಟರ್ಸ್ನಲ್ಲಿ ಓನ್ಲಿ ಡಬಲ್ ಥಿಯೇಟ್ರ್ ಇದೆ, ಮೂರನೇ ಥಿಯೇಟ್ರ್ ಇಲ್ಲ. ಆ ಸೆಂಟ್ರ್ ಎಲ್ಲ ನಮಗೆ ಮಿಸ್ ಆಗುತ್ತೆ. ಸೊ ಒಂದು 2 ವೀಕ್ಸ್ ಮುಂದೆ ಹೋಗೋಣ ಅಂತ ಅವ್ರಿಗೆ ಕನ್ವಿನ್ಸ್ ಮಾಡಿದ್ವಿ. ಅವ್ರು ಕನ್ವಿನ್ಸ್ ಆಗಿಬಿಟ್ಟು ಪೋಸ್ಟ್ಪೋನ್ ಮಾಡಿದ್ದೀವಿ.
ಈ 12ನೇ ತಾರೀಕು ಬೇರೆ ಇನ್ಯಾರು ಅಟ್ಯಾಕ್
ಆ್ಯಸ್ it is ಇವತ್ತರೆಗೂ ಯಾವುದು ಅನೌನ್ಸ್ ಆಗಲಿಲ್ಲ. ಅಟ್ಯಾಕ್ ಆಗಿದ್ರೂ ಬರ್ತೀವಿ.
ಅಲ್ಲ, ಬೇರೆ ಲ್ಯಾಂಗ್ವೇಜಸ್ನವರು
ಬೇರೆ ಲ್ಯಾಂಗ್ವೇಜು ನನಗೆ ದೊಡ್ಡ ಪಿಕ್ಚರ್ ಯಾವುದು 5th ವಿಜಯ ಪಿಕ್ಚರ್ ಬರ್ತಾಯಿದೆ.
ರಜನಿಕಾಂತ್.
ರಜನಿಕಾಂತ್ 10th October ಹೋಗಿ ಬರ್ತದೆ. ಅಕ್ಟೋಬರ್ 10th 3 picture ಬರ್ತಾಯಿದೆ.
ಈ ಮಾಲ್ಗಳಲ್ಲೆಲ್ಲ ಎಷ್ಟು ರಿಲೀಸ್ ಆಗ್ತದೆ? ಮಾಲ್ಸ್ ಅಲ್ಲಿ ಎಷ್ಟು ರಿಲೀಸ್ ಆಗ್ತದೆ?
ಮಾಲಲ್ಲಿ ಸಿಕ್ಕತ್ತೆ, 2 to 3 3 shows ಕೊಡ್ತಾರೆ ಕನ್ನಡ ಪಿಕ್ಚರ್ಗೆ. ಜಾಸ್ತಿ ಅಂತೂ ಕೊಡಲ್ಲ. ಹಿಂದಿ ಪಿಕ್ಚರ್ ಅದರ್ ಲ್ಯಾಂಗ್ವೇಜಸ್ ಜಾಸ್ತಿ ಶೋಸ್ ಕೊಡ್ತಾರೆ ಅವರು. ಆಮೇಲೆ ಪಿಕ್ಚರ್ ಕಲೆಕ್ಷನ್ ಚೆನ್ನಾಗಿದ್ರೆ ಆಟೋಮೆಟಿಕ್ ಶೋಸ್ ಇನ್ಕ್ರೀಸ್ ಮಾಡ್ತಾರೆ.
ಪ್ರೈಮ್ ಟೈಮಲ್ಲಿ ಕೊಡ್ಬೇಕಲ್ಲ.
ಪ್ರೈಮ್ ಟೈಮೇ ನಾವು ತೊಗೊತೀವಿ. ಮಾರ್ನಿಂಗ್ ಶೋ 9 o'clock, 9:30 ಆ ಶೋಸ್ ತೊಗೊಳ್ಳಲ್ಲ.
ಅವ್ರೇನಾದ್ರು ಬೇರೆ ಡಿಮ್ಯಾಂಡ್ಸ್ ಇಡ್ತಾರ ಸರ್, ಈ ಥರ ಹೊಸ ಹೀರೋ ಸಿನಿಮಾಗೆ, ಹೊಸ ಹೀರೋಗಳ ಸಿನಿಮಾಗಳ ಡಿಮ್ಯಾಂಡ್ಸ್ ಏನಾದ್ರು ಇಡ್ತಾರ?
ಏನು ಇಲ್ಲ, ಏನು ಇಡೋಲ್ಲ ಸರ್. ಪಿಕ್ಚರ್ ಚೆನ್ನಾಗಿದ್ರೆ ಅವ್ರು ಆಟೋಮೆಟಿಕ್ ಅವ್ರಿಗೂ ರೆವೆನ್ಯೂ ಬೇಕು, ಶೋಸ್ ಇನ್ಕ್ರೀಸ್ ಮಾಡೇ ಮಾಡ್ತಾರೆ ಅವರು. ಹಾಂ, ಸಿಂಗಲ್ 100 ಥಿಯೇಟರ್ ಸಿಕ್ಕತ್ತೆ ನಮಗೆ. 150 ಸರ್ ಆ್ಯಕ್ಚುಲಿ ಕರೆಕ್ಟ್ ಇರೋದು ಎಲ್ಲರೂ ಬರಬೇಕು ಅಂದರೆ 150 ಒಳಗಡೆ ಬರಬೇಕು. ಆಮೇಲೆ ಡಬಲ್ ಡಬಲ್ ಥಿಯೇಟರ್ಸ್ ಆ ಸೆಂಟರ್ಸ್ನಲ್ಲಿ ಹಾಕಿದರೆ 225 ಮಾಡ್ಬೋದು. ಬಟ್ ಡಬಲ್ ಸೆಂಟರ್ಸ್ ಹಾಕಿ ಪ್ರಯೋಜನ ಇಲ್ಲ, ಆಡಿಯನ್ಸ್ ಫುಲ್ಲು ಆಗಬೇಕಲ್ಲ, ಕಿಲ್ ಮಾಡ್ಬೋದು ಪಿಕ್ಚರ್ನ. ಆಮೇಲೆ ಪಿಕ್ಚರ್ ನಾನು ನೋಡಿದ್ದೀನಿ, ಪಿಕ್ಚರ್ ಚೆನ್ನಾಗಿದೆ. ಆಮೇಲೆ producer passionate producer at least ಇರಬೇಕು. ನೆಕ್ಸ್ಟ್ ಪಿಕ್ಚರ್ 2 ಪಿಕ್ಚರ್ ಮಾಡಬೇಕು ಅಂತ ನನ್ನ ಆಸೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.